ಹಾಯ್ ಹಲೋ ನಮಸ್ಕಾರ ರೀ, ನಾನು ಸಂದೀಪ್ ಡೇ ಟು ಬ್ಲಾಗ್ಗೆ ಸ್ವಾಗತ ರೀ. ಇವತ್ತಿಂದ ಏನು ಬ್ಲಾಗ್ ಅದ ಅಂದ್ರೆ ಇವತ್ತು ನೋಡ್ಬೋದು ಈಗ ಇಲ್ಲಿ ಮನೆಗಿದ್ದೇನೆ. ಈಗ ಜಸ್ಟ್ ಕೆಲ್ಸಿಂದ ಈಗೀಗ ಬಂದಿದ್ದೆ, ಬರೋದು ಬಂದು ಈಗ ಬ್ಲಾಗ್ ಮಾಡೋತೀನಿ ನೋಡ್ರಿ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಮಾಡೋದು ನನಗೆ ಆಗಿಲ್ಲ. ಯಾಕಂದ್ರೆ ಬೆಳಗ್ಗೆ ಎಷ್ಟು ಎಂಟು ಗಂಟೆ ಕೆಲ್ಸಕ್ಕೆ ಹೋಗ್ತೀನಿ. ಎಂಟು ಗಂಟೆ ಕೆಲ್ಸಕ್ಕೆ ಹೋದಂದ್ರೆ ಇವತ್ತು ಯಾಕಂದ್ರೆ ಸಂಡೇ ದಿವಸ ನಿಮ್ಗೆ ಹಾಫ್ ಡೇ ಇರ್ತದೆ ರೀ. ಅದ್ರ ಸಲುವಾಗಿ ನಾ ಇವತ್ತು ಎರಡು ಗಂಟೆ ಬಂದೀನಿ. ಎರಡು ಗಂಟೆ ಬಂದು ಬಂದ ತಕ್ಷಣವೇ ಹಾಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಯಾಕಂದ್ರೆ ಚಾಲೆಂಜ್ ತಕ್ಕಂಗೆ ನಡಿಬೇಕಾಗ್ತದೆ ರೀ. ಇಲ್ಲಿ ನೋಡ್ಬೋದು ಈಗ ಇವತ್ತಿಂದ ಏನೇನು ಬ್ಲಾಗ್ ಇರೋದಾಗಿರ್ತದೆ ಎಲ್ಲ ಹೇಳ್ಕೊಡ್ತೀನಿ ನೋಡ್ರಿ. ಇವತ್ತು ನಾವು ಏನು ಹಿಂದೆ ಗಿಡಗಳಿಗೆ ನಿನ್ನ ನೀರು ಹಾಕಿದ್ದೆ ನೋಡ್ರಿ, ಆ ಗಿಡಗಳಿಗೆ ಇವತ್ತು ಔಷಧ ಹೊಡೆಯೋದ್ರಿ. ಯಾಕಂದ್ರೆ ಅವು ಮಾವಿನ ಹಣ್ಣಿನ ಗಿಡಕ್ಕೆ ಹೂವುಗಳು ಬಂದಾವೆ, ಹೂವಿನ ಸಲಕ್ಕೆ ಅದಕ್ಕೆ ಔಷಧ ಹೊಡಿಬೇಕಾಗ್ತದೆ. ಔಷಧಿ ಎಲ್ಲ ಪ್ರೋಸೆಸ್ ಏನೇನು ಇರ್ತದೆ ಎಲ್ಲ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಮತ್ತು ಅದಕ್ಕೆ ಯಾವ ಔಷಧ ಹೊಡಿತಿದ್ದೀವೋ ಅದ್ರಲ್ಲಿಂದ ಏನು ಯೂಸ್ ಆಗ್ತದೆ ಎಲ್ಲ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ ರೀ ನಿಮ್ಗೆ. ಬರ್ರಿ ಇಲ್ಲಿ ನೋಡ್ಬೋದು ಈಗ ಮನ್ಯಾಗಿದ್ದೀನಿ. ಯಾಕಂದ್ರೆ ಈ ಮನೆಗೆ ನಾವು ಕೆಲಸ ಮಾಡ್ತೀವಿ, ನಾ ಮತ್ತು ನಮ್ಮ ಮಿಸ್ಸಸ್ಸು ಎಲ್ಲ ಕೆಲಸ ಮಾಡ್ತಿರ್ತೀವಿ. ಮತ್ತು ಹೆಂಗೆ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಈಗ ಅವರು ಮಧ್ಯಾಹ್ನದ ಅಡುಗೆದು ಏನೇನಾರ ಪ್ರೊಸೆಸಿಂಗ್ ಚಪಾತಿ ಗಿಪಾತಿ ಎಲ್ಲ ಅವ್ರು ರೆಡಿ ಮಾಡ್ತಾರೆ. ಈಗ ರೆಡಿ ಮಾಡಿದಾಗನೇ ಬರ್ರಿ ನಾವೀಗ ಔಷಧ ಹೆಂಗೆ ರೆಡಿ ಮಾಡೋದು ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ನಮ್ಮಣ್ಣ ಊರ ಕಡೆ ತಂದಿದ್ದ ಜೋಳ ಈಗ ಎಲ್ಲ ತೂರುತ್ತಾನೆ ಗಾಳಿಗ ಎಲ್ಲ ನುಷತ್ಯವ. ಇಲ್ಲಿ ನೋಡ್ಬೋದು ಹೆಂಗೆ ತೂರುತ್ತಾನೆಲ್ಲ. ಈಗ ಬರ್ರಿ ಇಲ್ಲಿ ನೋಡ್ರಿ, ಈಗ ನಾವು ಅಣ್ಣನ ಮನೆ ಕಡೆ ಬಂದಿದ್ದೆ. ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮಣ್ಣ ಹಿಂದೆ ಇಲ್ಲಿ ನೋಡ್ರಿ ಗೋಧಿ ಎಲ್ಲ ಹಿಂದೆ ಒಂದು ಇದು ಟೀಚರ್ ಇದು ಪಿಕ್ಚರ್ ಕಾಣಿಸ್ತದ ನೋಡ್ಬೋದು. ಈಗ ಊರ ಕಡೆ ತಂದಿದ್ದು ಏನು ಜೋಳ ಅವಲ್ರಿ, ಅವಕ್ಕೆ ಬಿಸಿಲಿಗೆ ಹಾಕಿದೆವು. ಅದು ಸ್ವಲ್ಪ ಗಾಳಿ ಬಿಟ್ಟಂದ್ರೆ ಅದು ಏನು ನುಸಿ ಹತ್ತಿರ್ತಾವಲ್ರಿ, ನುಸಿ ಎಲ್ಲ ಕ್ಲೀನ್ ಮಾಡ್ತಿದ್ದೆವು.
ತುರೇಟಿ ತುರೇಟಿ
ಮತ್ತು ಈಗ ನೋಡ್ಬೋದು ಈಗ ಎಲ್ಲ ಕ್ಲೀನಿಂಗ್ ಚಾಲು ಅದ. ಮತ್ತು ಇಲ್ಲಿ ನೋಡ್ರಿ ಈಗ ನಮ್ದು ಎಲ್ಲ ಈಗ ಮತ್ತೊಂದು ವಿಡಿಯೋನು ಮಾಡ್ಬೇಕಲ್ಲಿತ್ತೀವಿ, ಒಂದು ವಿಡಿಯೋ ಮಾಡ್ತೀವಿ ಈಗ. ಒಂದು ಸ್ಟೋರಿ ಅದ ರೀ ಚಲೋ ಕ ಅದ್ರೊಳಗೆ ನೀವು ನೋಡ್ರಿ ಹೆಂಗದ ಎಲ್ಲರದ್ದು ಆ್ಯಕ್ಟಿಂಗ್. ಇವರೆಲ್ಲ ನಮ್ಮದು ಅಣ್ಣ ಮತ್ತು ನಮ್ಮ ಮಾಮನ ಮಗಾರ. ಇಲ್ಲಿ ನೋಡ್ರಿ ಇದು ಹೆಂಗೆ ನೋಡ್ರಿ, ಇದು ಬಾಡಿಗೆ ರೂಮ್ಗಳು ಎಲ್ಲ.
ನಾನು ತಮ್ಮೇ ಇದೇನ್ರಿ, ಅಣ್ಣ ಮಾಮನ ಮಗ ಏನ್ರಿ.
ಇಲ್ಲಿ ಇಲ್ಲಿ ನೋಡ್ರಿ ನಮ್ಮದು ಮಾಮನ ಮಗ ಬಂದು ನೋಡ್ರಿ, ಎಲ್ಲ ಆಟೋ ತೊಗೊಂಡು ಬಂದಾನ, ಎಲ್ಲ ಫ್ಯಾಮಿಲಿ ಎಲ್ಲ ಹೊಂಟದ. ಮತ್ತು ಬರೀ ಇದು ಬ್ಲಾಗ್ ಹಾಗೆ ಕಂಟಿನ್ಯೂ ನೋಡ್ರಿ ಲಾಸ್ಟ್ ತನಕ. ಇವತ್ತಿನ ಬೆಳಗಿಂದ ಸಾಯಂಕಾಲದವರೆಗೆ ಏನೇನು ಮಾಡ್ತೀನಿ ಎಲ್ಲ ಬ್ಲಾಗ್ದಾಗ ತೋರಿಸ್ತೀನಿ ರೀ.
ನಿಮ್ಮಕ್ಕ.
ಓಕೆ ಬಾಯ್. ಈಗ ಬರ್ರಿ ಫೈನಲ್ ಆಗಿ ಒಂದು ಬ್ಲಾಗ್ ರೆಡಿ ಆಗ್ಯದ. ಮತ್ತು ಈ ಬ್ಲಾಗ್ ಹೆಂಗೆ ಅನ್ಸುತ್ತೆ ಕಮೆಂಟ್ದಾಗ ತಿಳಿಸ್ರಿ. ಮತ್ತು ಥರ್ಡ್ ಬ್ಲಾಗ್ ನಿಮ್ಗೆ ಬೇಕಾಗಿತ್ತಂದ್ರೆ ತಳಗ ಇದು ಈ ಟ ಈ ವಿಡಿಯೋಕ್ಕೆ ನೀವು ಟೋಟಲ್ ನನಗೆ ಟೆನ್ ವ್ಯೂಸ್ ಕಂಪ್ಲೀಟ್ ಮಾಡಿರಿ. ಟೆನ್ ವ್ಯೂಸ್ದೇ ಜಾಸ್ತಿ ಆಸೆ ಅದ. ಯಾಕಂದ್ರೆ ನಾ ಜಾಸ್ತಿ ಏನು ಇಚ್ಛೆ ಪಡಲ್ಲ ರೀ ನಿಮ್ಮಿಂದ, ಬರೀ ಹತ್ತು ವ್ಯೂಸ್ದಿಂದ ಹತ್ತು ವ್ಯೂಸ್ದೇ ಟಾರ್ಗೆಟ್ ಅದ. ಹತ್ತು ವ್ಯೂಸ್ ಕಂಪ್ಲೀಟ್ ಮಾಡಿರಿ, ಥರ್ಡ್ ಪಾರ್ಟ್ ನಿಮ್ಗೆ ಮತ್ತು ಡೇ ತ್ರೀ ಬರ್ತದೆ. ಓಕೆ ಬಾಯ್ ಬಾಯ್. ಮತ್ತು ಈ ಬ್ಲಾಗ್ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಾಡಿಬಿಟ್ರಿ. Okay bye bye.